ಇನ್ನು puttakkana makkalu ಧಾರಾವಾಹಿಯಲ್ಲಿ ಸ್ನೇಹ ಪಾತ್ರಧಾರಿ ಅಂತ್ಯಗೊಂಡ ನಂತರ ಈಗ ಸ್ನೇಹ ಅವರು ಮಾಧ್ಯಮದ ಮುಂದೆ ಬಂದು ಕೆಲವು ಹೇಳಿಕೆಗಳನ್ನು ನೀಡುತ್ತಿದ್ದಾರೆ. ಹೌದು, ಕಳೆದ 3 ವರ್ಷಗಳಿಂದ puttakkana makkalu ಧಾರಾವಾಹಿಯಲ್ಲಿ ಸ್ನೇಹ ಪಾತ್ರವನ್ನು ಮಾಡುತ್ತಿದ್ದ ಸಂಜನಾ ಬುರ್ಲಿ ಅವರು ಈಗ ಧಾರಾವಾಹಿಯಿಂದ ಹೊರಬಂದಿದ್ದಾರೆ. ಇನ್ನು puttakkana makkalu ಧಾರಾವಾಹಿಯಿಂದ ಹೊರಬಂದಿರುವ ಸಂಜನಾ ಬುರ್ಲಿ ಅವರು ಈಗ ಮಾಧ್ಯಮದ ಮುಂದೆ ಬಂದು ಮಾತನಾಡಿದ್ದು ತಮ್ಮ 3 ವರ್ಷಗಳ ಪಯಣ ಹೇಗಿತ್ತು ಅನ್ನೋದರ ಬಗ್ಗೆ ಸಂಪೂರ್ಣ ವಿವರಣೆಯನ್ನ ನೀಡಿದ್ದಾರೆ. ಕಳೆದ 3 ವರ್ಷಗಳಿಂದ puttakkana makkalu ಧಾರಾವಾಹಿಯಲ್ಲಿ ಸಂಜನಾ ಬುರ್ಲಿ ಅವರು ಸ್ನೇಹ ಪಾತ್ರದಲ್ಲಿ ಅಭಿನಯವನ್ನ ಮಾಡುತ್ತಿದ್ದರು. ಕಳೆದ 3 ವರ್ಷಗಳಿಂದ puttakkana makkalu ಧಾರಾವಾಹಿಯಲ್ಲಿ ಅಭಿನಯವನ್ನ ಮಾಡುತ್ತಿರುವ ಸ್ನೇಹ ಅವರಿಗೆ ಹತ್ತಿರವಾಗಿದ್ದು ಕಂಠಿ ಪಾತ್ರಧಾರಿ ಅಂತ ಹೇಳಬಹುದು. puttakkana makkalu ಧಾರಾವಾಹಿಯಲ್ಲಿ ಸ್ನೇಹ ಮತ್ತು ಕಂಠಿಯ ಪಾತ್ರ ಸಾಕಷ್ಟು ಜನರ ಮೆಚ್ಚುಗೆಗೆ ಕಾರಣವಾಗಿತ್ತು. ಇನ್ನು ಈಗ puttakkana makkalu ಧಾರಾವಾಹಿಯಲ್ಲಿ ಸ್ನೇಹ ಅವರ ಪಾತ್ರವನ್ನ ಅಂತ್ಯ ಮಾಡಲಾಗಿದ್ದು ಕಂಠಿ ಒಂಟಿಯಾಗಿದ್ದಾನೆ. ಸದ್ಯ ಮಾಧ್ಯಮದ ಮುಂದೆ ಬಂದು ಮಾತನಾಡಿದ ಸಂಜನಾ ಬುರ್ಲಿ ಅವರು ಕಂಠಿಯ ಜೊತೆ ತನ್ನ ಒಡನಾಟ ಹೇಗಿತ್ತು ಅನ್ನೋದರ ಬಗ್ಗೆ ಸಂಪೂರ್ಣ ವಿವರಣೆಯನ್ನ ನೀಡಿದ್ದಾರೆ. ಇನ್ನು ಮಾಧ್ಯಮದ ಮುಂದೆ ಮಾತನಾಡಿದ ಸ್ನೇಹ ಪಾತ್ರಧಾರಿ ಸಂಜನಾ ಬುರ್ಲಿ ಅವರು ಕಳೆದ 3 ವರ್ಷಗಳಿಂದ ಕಂಠಿಯ ಜೊತೆ ನನ್ನ ಸ್ನೇಹ ಬಹಳ ಉತ್ತಮವಾಗಿತ್ತು. ಕೊನೆ ದಿನಗಳು ಅವರನ್ನ ಬಿಟ್ಟು ಬರುವುದು ನನಗೆ ಬಹಳ ಕಷ್ಟವಾಗಿತ್ತು ಎಂದು ಹೇಳಿದ್ದಾರೆ. ಕಳೆದ 3 ವರ್ಷಗಳಿಂದ ಕಂಠಿಯವರ ಜೊತೆ ಉತ್ತಮವಾದ ಸ್ನೇಹವನ್ನು ಹೊಂದಿದ್ದ ಸಂಜನಾ ಬುರ್ಲಿ ಅವರು ಕೊನೆಯ ದಿನಗಳಲ್ಲಿ ಅವರನ್ನ ಬಿಟ್ಟು ಬರುವುದು ಮತ್ತು ಅವರಿಗೆ ಬಾಯಿ ಹೇಳುವುದು ಬಹಳ ಕಷ್ಟವಾಗಿತ್ತಂತೆ. ಅದೇ ರೀತಿಯಲ್ಲಿ ಕೊನೆಯ ದಿನದ ಶೂಟಿಂಗ್ನಲ್ಲಿ ಕಂಠಿ ಜೊತೆ ಮಾತನಾಡಿದ ಸ್ನೇಹ ಅವರು ನಿಮ್ಮ ಮುಂದಿನ ಜೀವನ ಉತ್ತಮವಾಗಿರಲಿ ಎಂದು ವಿಶ್ ಕೂಡ ಮಾಡಿದ್ದಾರಂತೆ. puttakkana makkalu ಧಾರಾವಾಹಿಯ ಕೊನೆಯ ದಿನದ ಶೂಟಿಂಗ್ನಲ್ಲಿ ಕಂಠಿಯ ಜೊತೆ ಮಾತನಾಡಿದ ಸ್ನೇಹ ಅವರು ನಿಮ್ಮ ಮುಂದಿನ ಜೀವನ ಉತ್ತಮವಾಗಿರಲಿ ಮತ್ತು ನೀವು ಕನ್ನಡ ಚಿತ್ರರಂಗದಲ್ಲಿ ಉತ್ತಮವಾಗಿ ಹೀರೋವಾಗಿ ನಟನೆಯನ್ನ ಮಾಡಿ ಎಂದು ವಿಶ್ ಕೂಡ ಮಾಡಿದ್ದಾರಂತೆ. ಸದ್ಯ puttakkana makkalu ಧಾರಾವಾಹಿಯಲ್ಲಿ ಸ್ನೇಹ ಅವರ ಪಾತ್ರವನ್ನ ಅಂತ್ಯ ಮಾಡಲಾಗಿದ್ದು ಇದು ವೀಕ್ಷಕರ ಬೇಸರಕ್ಕೆ ಕಾರಣವಾಗಿದೆ ಅಂತ ಹೇಳಿದರೆ ತಪ್ಪಾಗಲ್ಲ. ಸ್ನೇಹ ಅವರು ವಿದ್ಯಾಭ್ಯಾಸದ ಕಾರಣ ದೆಹಲಿಗೆ ಹೋಗಿ ಸೆಟಲ್ ಆಗುತ್ತಿದ್ದು ಈ ಕಾರಣಗಳಿಂದ ಧಾರಾವಾಹಿಯಿಂದ ಹೊರಬರಬೇಕಾದ ಸನ್ನಿವೇಶ ಈಗ ಉದ್ಭವವಾಗಿದೆ. ವಿದ್ಯಾಭ್ಯಾಸದ ಕಾರಣ ಬೇರೆ ಊರಿಗೆ ಹೋಗಿ ಸೆಟಲ್ ಆಗುತ್ತಿರುವ ಕಾರಣ ಸ್ನೇಹ ಅವರು puttakkana makkalu ಧಾರಾವಾಹಿಯಿಂದ ಹೊರಬಂದಿದ್ದಾರೆ ಅಂತ ಹೇಳಬಹುದು.